ಆರಾಮ? ಹಾಂ. ಏನು ಬೆಲೆ ಕಟ್ಟಿದ್ದೀರಾ?
1.5.
1,05,000. ಹೋರಿಗಳಲ್ವಾ?
ಹಾಂ, ಹೋರಿಗಳು.
ಹ್ಞೂ. ಅಲ್ಲೋ?
ಅಲ್ಲ, ಆರಲ್ಲು.
ಹ್ಞೂ. ಚೆನ್ನಾಗಿದ್ದಾವೆ.
ಮೂರ್ ಜನ ಕೂತ್ಕೊಳ್ಳಿ ಅದೇ ಸಣ್ಣ ಆಡಾದ್ರೆ
ಏನೆಲ್ಲ ತೊಗೊಂಡ್ರಾ? ತೊಗೊಂಡ್ರಾ? ಹಾಂ, ತೊಗೊಂಡ್ರಿ. ಎಷ್ಟು ಜೊತೆ?
ನಾಲ್ಕು ಜೊತೆ, ನಾಲ್ಕು ಜೋಡಿ.
ಹಾಂ, ನಾಲ್ಕು ಜೊತೆನಾ? ಹೆಂಗೆ ಬೆಲೆ? ಬೆಲೆ ಯಾವ ರೇಟು?
ಇವೆಲ್ಲ ಒಂದು 18, ಅವು ಒಂದು 20, ಅವು ಒಂದು 16, ಇವು ಒಂದು 35.
ಹ್ಞೂ ಹ್ಞೂ. ಹೌದಾ? ಯಾವ ಗೌಡ್ರೆ?
ಶಿವಮೊಗ್ಗ.
ಸುಮ್ಮನೆ ಆ ಕಾಲು ಹೆಂಗ್ ತುಳಿದ್ರು ಮತ್ತೆ ಅವನು
ಶಿವಮೊಗ್ಗ. ಓಹೋ, ಅಲ್ಲಿಂದ ಬಂದ್ರಿ.
ಹಾಂ,
ಆಸ್ಪತ್ರೆಗೆ ಆಗತ್ತೆ.
ಹ್ಞೂ. ಯಾವ ಜಾತ್ರೆ ಕಾಣಲಿಲ್ಲ ನೀವು? ಬಂದಿದ್ದೀರಾ ಜಾತ್ರೆಗೆ?
ಇಲ್ಲ, ಜಾತಿ ಬಂದಿಲ್ಲ ಇದು.
ತಗೊಂಡಿರೋರು ಯಾರು ಬನ್ನಿ, ಮಿಕ್ತವ್ರು ಸ್ವಲ್ಪ ಇದೆ ಅರಸೀಕೆರೆ ಟ್ರೈನಿಗೆ ಇದು ಮಾಡಿ.
ಬರಲ್ವಾ? ಹ್ಞೂ ಹ್ಞೂ. ನಾಲ್ಕು ಜೊತೆ.
ಹಾಂ, ಮಾರೋದು.
ಏನು ಬೇಸಾಯಕ ಹೇಗೆ ಮರಕ್ಕೆ? ಹ್ಞೂ. ಬನ್ನಿ ಈ ಕಡೆ, ಫೋನ್ ನಂಬರ್ ಕೊಡಿ ಒಂದು, ಈ ಕಡೆ ಹಿಂದ್ಕೊಳ್ಳಿ. ಹ್ಞೂ ಹ್ಞೂ. ಫೋನ್ ನಂಬರ್ ಇದೆ ಕೊಡಿ.
9902
990 2 42 96 9343.
2 42 9346 9346.
ನಿಮ್ಮ ಹೆಸರು?
Hanumanthanna, Shivamogga.
Hanumanthanna, Shivamogga ಅಂತ ಹಾಕ್ಲಾ? ಹ್ಞೂ, ಹಾಕಿ.
Thanks.
Okay.
ಕೈಯಿಂದ ಕೊಡೋದಾರ ಬೇಡ ಬಿಡೋಣ, ನಿಮಿಷ ಕೊಡೋದೇನ್ ಬೇಡ.
ಗೌಡ್ರೆ, ಯಾರ್ದು ಬೆಲೆ ಗೊತ್ತಾಗಲಿಲ್ಲ. ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ? ಹಾಂ, ಒಂದೂವರೆ. ಕುಮಾರಸ್ವಾಮಿ ಅವರೇ, ಆರಾಮ? ಹ್ಞೂ, ಭಾಳ ದಿನ ಆಯ್ತು ಬಂದು ನಾನು. ಚೆನ್ನಾಗಿದ್ದಾವೆ. ಹ್ಞೂ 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 ನಾನು ಭಾಳ ದಿನ ಆಯ್ತು ಬಂದು.
ಹೌದಾ?
ಹ್ಞೂ, ಫೋನ್ ನಂಬರ್ ಕೊಡಿ ನಿಮ್ಮದು.
9900 17 80 72.
9900 17 80 72. ಹಾಂ, ಕುಮಾರಸ್ವಾಮಿ ಹೆಗ್ಗಟ್ಟ ಅಲ್ವಾ?
ಹೆಗ್ಗಟ್ಟ. ಹ್ಞೂ,
ಯಾರು ಫೋನ್ ಮಾಡ್ತಾರೆ, ಫೋನ್ ಮಾಡಿದಾಗ ಹಾಂ ಅವ್ರಿಗೆ ಕೊಡ್ತೀನಿ.
ಆಯಿತು.
ಹಾಂ ಗೌಡ್ರೆ, ಆರಾಮ?
ಹಾಂ, ಆರಾಮಗಣ.
ಹಾಂ, ನಿಮ್ದಾ?
ನಮ್ಮ ಇವು ಹೋಗೋಡ್ರಿ.
ನಿಮ್ಮವ?
ಹ್ಞೂ,
ಏನು ಬೆಲೆ ಕಟ್ಟಿದ್ದೀರಾ?
ಅವಕ್ಕೆ 1.10 ಹೇಳ್ತಿದ್ದೀವಿ.
1,10,000. ಹ್ಞೂ, ಅಲ್ಲೂ ಈಗ ಹೊಸದಾಗಿ.
ಹಾಂ, ಅಲ್ಲಲ್ಲಿ ಈಗ ಹೊಸ್ಬಾಯಿ. ಹ್ಞೂ.